ಗಾಡಿ ಆಕ್ಸಿಡೆಂಟ್ ಆಗಿತ್ತು ನಿನ್ನೆ ಸಾಯಂಕಾಲ.
ಹಾ ಹಾ
ಅವರಿಗೆ ಅನ್ಕಾನ್ಶಿಯಸ್ ಆಗಿದ್ದಾರೆ ಇವರು, ಗಾಡಿ ಗುದ್ದಿದ್ರಲ್ಲ ಅವರು.
ಅಣ್ಣ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಈಗ ಗಾಡಿ ಆಕ್ಸಿಡೆಂಟ್ ಆಗಿದ್ದು ನಿನ್ನೆ ಸಾಯಂಕಾಲ ಅಂತ ಅಂದ್ರಿ.
ಹೌದು.
ಅದು ಗಾಡಿ ಎಲ್ಲಿ ಆಕ್ಸಿಡೆಂಟ್ ಆಗಿದ್ದು ಅನ್ನೋದು ಒಂದು, ಎರಡನೇದು ಗಾಡಿ ಆಕ್ಸಿಡೆಂಟ್ ಆಗಿ ಏನೇನ್ ಸಮಸ್ಯೆಗಳಾಗಿದಾವೆ ಅನ್ನೋದು ಎರಡು, ಆಮೇಲೆ ಮೂರನೇದು ಅತಿ ಮುಖ್ಯವಾಗಿ ಈ ವಿಚಾರನ ನಿನ್ನೆ ಸಾಯಂಕಾಲ ನಡೆದಿರೋದ್ರಿಂದ ನೀವು ನಿನ್ನೆ ಸಾಯಂಕಾಲನೇ ಸಂಘಟನೆ ಗ್ರೂಪ್ ಅಲ್ಲಿ ಫೋಟೋ ತೆಗೆದಾಕಿ ಅದ್ರ ಬಗ್ಗೆ ಏನೇನಾಯ್ತು ಅನ್ನೋ ರೀತಿಯಲ್ಲಿ ಅಪ್ಡೇಟ್ಗಳನ್ನ ಕೊಡ್ಬೇಕು.
ಹಾ. ಹ್ಮ್.
ಆದ್ರೆ ನೀವು ಸಂಘ ಸಂಸ್ಥೆಗಳಲ್ಲಿ ಇರಲ್ಲ.
ಓಕೆ. ಹಾ.
ನಿಮ್ಗೆ ಏನಾದ್ರೂ ಈ ತರ ಸಮಸ್ಯೆ ಆದಾಗ ನಮಗ್ ಫೋನ್ ಮಾಡಿ ಹಿಂಗ್ ಆಗ್ಬಿಟ್ಟಿದೆ ಅಂತ ಹೇಳಿ ಫೋನ್ ಮಾಡ್ತೀರಾ.
ಹೌದು ಹೌದು.
ಏನಣ್ಣ, ಸಂಕಟ ಬಂದಾಗ ನಾವ್ ವೆಂಕಟರಮಣ ಅಂತ ಹುಡ್ಕೋ ಬದ್ಲು ನಾವು ಯಾವ್ದಾದ್ರು ಸಂಘ ಸಂಸ್ಥೆಗಳಲ್ಲಿ ಇರ್ಬೇಕು. ಹಿಂಗ್ ತೊಂದ್ರೆ ಆದಾಗ ಆ ತೊಂದ್ರೆಗೆ ನಾವ್ ಯಾವ ರೀತಿ ಪರಿಹಾರ ತಿಳ್ಕೊಳ್ಳೋದಕ್ಕಾದ್ರೂ ನಾವು ಸಂಘ ಸಂಸ್ಥೆಯಲ್ಲಿ ಇರ್ಬೇಕು ಅನ್ನೋದು ನಿಮ್ ಮನ್ಸಿಗೆ ಬರ್ಬೇಕು. ಇದು ಬರ್ದೇ ಹೋದ್ರೆ ಬರೀ ಸಮಸ್ಯೆಗಳನ್ನ ಹೇಳ್ಕೊಂಡು ನನಗ್ ಫೋನ್ ಮಾಡ್ತಾ ಇದ್ರೆ ಅಣ್ಣ, ನನ್ 100 ವರ್ಷ ಆಯಸ್ಸು ಬರೀ ಈ ತರ ಸಮಸ್ಯೆ ಕೇಳ್ಕೊಂಡ್ ಕೇಳ್ಕೊಂಡ್ ಕೇಳ್ಕೊಂಡು ಮಾತಾಡೋದ್ರಲ್ಲೇ ಕಳ್ದೋಗ್ಬಿಡ್ತದ ಅಣ್ಣ.
ಹ್ಮ್. ಹ್ಮ್.
ನೀವೆಲ್ಲ ಬದ್ಲಾಗ್ಬೇಕು. ಯಾವಾಗ ಬದ್ಲಾಗದ್ ನೀವೆಲ್ಲ?
ಬದ್ಲಾಗ್ತೀವಣ್ಣ.
ಯಾವಾಗ ಆಯ್ತಿರೋ? ಹೇಳ್ರಿ.
ಹಿಂಗಾಗಿದೆ, ಅವ್ರು ಬಂದ್ಬಿಟ್ಟು ಆಪೋಸಿಟ್ ಇಂದ ಹೊಡೆದಿದ್ದಾರೆ. ಇದು ಪೀಣ್ಯ ಪೊಲೀಸ್ ಸ್ಟೇಷನ್, ಕ್ರೈಸ್ಟ್ ಯೂನಿವರ್ಸಿಟಿ ಇದೆಯಲ್ಲ.
ಹ್ಮ್ ಆಯ್ತ್ರಿ. ಈಗ ಅವ್ರ ಆಪೋಸಿಟ್ ಇಂದ ಬಂದು ನಿಮ್ ಗಾಡಿಗೆ ಹೊಡೆದಿದಾರಾ?
ಹೌದು.
ನಿಮ್ ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದಾವಾ?
ಹೌದು.
ಏನು ಇದಿಲ್ವಾ? ಇನ್ಶೂರೆನ್ಸ್, ಪರ್ಮಿಟ್ ಇವೆಲ್ಲ ಯಾವ್ದು ಲ್ಯಾಪ್ಸ್ ಗಿಪ್ಸ್ ಏನು ಇಲ್ವಾ?
ಲ್ಯಾಬ್ಸ್ ಏನೂ ಇಲ್ಲ.
ಈಗ ಅವ್ರ ಎದುರುಗಡೆಯಿಂದ ಬಂದು ಗುದ್ದಿದಾರಲ್ಲ, ನಿಮ್ ಗಾಡಿಗೆ ಡ್ಯಾಮೇಜ್ ಜಾಸ್ತಿ ಆಗಿದ್ಯಾ?
ಹೌದು, ಮುಂದ್ಗಡೆ ಎಲ್ಲ ಬಾನೆಟ್ ಗಂಟ ಹೋಗಿದೆ, ಬಾನೆಟ್ ಫುಲ್ ಹೋಗಿದೆ. ಸೈಡ್ ಫೋಟೋನು ಕಳ್ಸಿ ನೋಡಿ.
ಆಯ್ತು. ಆಮೇಲೆ ನಾನು ಹೇಳಲ್ವಾ ಬ್ರದರ್, ನೀವು ನಮ್ ಸಂಘಟನೆ ಗ್ರೂಪ್ ಅಲ್ಲಿ ಇದ್ರೆ ನಾನು ಪ್ರಿಯಾರಿಟಿ ಕೊಡೋದು.
ಓಕೆ.
ಏನೋ ಸಮಸ್ಯೆ ಇದಿರಲ್ಲ ಅಂತ ಇಷ್ಟ್ ಮಾತಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಫಸ್ಟ್ ನಿಮ್ ಮೆಂಬರ್ ಆಗಯ್ಯ, ಆಮೇಲೆ ಮಾತಾಡಯ್ಯ ಅಂತಿದ್ದೆ.
ಓಕೆ.
ಈಗ ನಿಮ್ ಗಾಡಿ ಈಗ ಸ್ಟೇಷನ್ ಅಲ್ಲಿ ಇದೆ, ಅವ್ರ ಗಾಡಿನೂ ಸ್ಟೇಷನ್ ಅಲ್ಲಿ ಇದೆಯಾ?
ಹೌದು.
ಅವ್ರನ್ನ ಆಸ್ಪತ್ರೆಗೆ ಹಾಕಿದಾರಾ?
ಹೌದು, ನಾನೇ ಕಳ್ಸಿದೆ ಆಟೋದಲ್ಲಿ.
ನಿಮ್ಮವ್ರಿಗೆ ಏನು ಆಗಿಲ್ವಾ?
ಈ ನಮ್
ಹಾ,
ಎಂಪ್ಲಾಯ್ ಇದ್ರು.
ಆಯ್ತು, ಅವ್ರಿಗೇನು ಆಗಿಲ್ವಾ ಎಂಪ್ಲಾಯಿಗೆ?
ಎಂಪ್ಲಾಯ್ಗೆ ಇದು ತಲೆ ಏಟಾಗಿತ್ತು, ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಕಳ್ಸಿದ್ದೆ.
ಆಯ್ತು, ಈಗ ಎದುರುಗಡೆ ಇರೋ ಪಾರ್ಟಿಗೂ ಏಟಾಗಿದ್ಯಾ?
ಅವ್ರಿಗೆ ಏಟಾಗಿದೆ.
ಸರಿ ಆಯ್ತು. ಈಗ ಒಂದ್ ಕೆಲ್ಸ ಮಾಡಿ, ನಿಮ್ ಗಾಡಿ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರೋದ್ರಿಂದ ಅವ್ರಿಗೇನು ಆಸ್ಪತ್ರೆಯಲ್ಲಿ ಖರ್ಚು ವೆಚ್ಚಗಳಾಗ್ತಾ ಇರ್ತವೆ, ಏನ್ ಟ್ರೀಟ್ಮೆಂಟ್ ನಡೀತಾ ಇರ್ತದೆ, ಅದ್ ಯಾವ್ದಕ್ಕೂ ನಾಲ್ಕು ಆಣಿನೂ ಖರ್ಚು ಮಾಡ್ಬೇಡಿ.
ಹಾ. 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 ಓಕೆ.
ಒಂದ್ ರೂಪಾಯಿನೂ ಕೊಡ್ಬಾರ್ದು. ಕೊಟ್ರೆ ನಿಮ್ಮಂತ ಮುಟ್ಟಾಳ್ರು ಇನ್ನೊಬ್ರು ಇರಲ್ಲ.
ಸರಿ.
ಆಮೇಲೆ ನಿಮ್ ಗಾಡಿ ಇವಾಗ ಏನು ಆಕ್ಸಿಡೆಂಟ್ ಆಗಿ ಸ್ಟೇಷನ್ ಹತ್ರ ನಿಂತಿದ್ಯಲ್ಲ, ಆ ಗಾಡಿ ಅಲ್ಲೇ ಇದ್ಬಿಡ್ಲಿ.
ಹಾ. ಹಾ.
ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದಾರ ಇನ್ನೂ ಇಲ್ವಾ?
ಕಂಪ್ಲೇಂಟ್ ಯಾರು ಕೊಟ್ಟಿಲ್ಲ.
ಅವ್ರು ಬಂದು ಕಂಪ್ಲೇಂಟ್ ಕೊಡೋವರೆಗೂ ಪೊಲೀಸ್ನವರು ನಿಮ್ ಗಾಡಿನ ಬಿಡಲ್ಲ.
ಓಕೆ.
ಸರಿನಾ?
ಹಾ.
ಅಲ್ಲೇ ಇರ್ಲಿ ಒಂದ್ 3-4 ದಿನ.
ಹಾ.
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನಿಮ್ ಗಾಡಿ ಡಾಕ್ಯುಮೆಂಟ್ ಎಲ್ಲ ಒಂದ್ ಸೆಟ್ ಜೆರಾಕ್ಸ್, ನೀವು ಯಾರು ಡ್ರೈವಿಂಗ್ ಮಾಡ್ತಿದ್ರು ಆ ಡ್ರೈವರ್ದು DL Xerox ಇದೆಲ್ಲ ತಗೊಂಡೋಗಿ ಕೊಡಿ.
ಹ್ಮ್. ಕೊಟ್ಟಿದ್ದೀನಣ್ಣ ಆಗ್ಲೇ.
ಹಾ, ಕೊಟ್ಬಿಡಿ. ಕೊಟ್ಬಿಟ್ಟು ಆರಾಮಾಗಿ ಯಾವ ಊರು?
ನಮ್ದು ಹಾಸನ್ ಚನ್ನಪಟ್ಟಣ.
ಹಾಸನ್ ಚನ್ನರಾಯಪಟ್ಟಣಕ್ಕೆ ಹೋಗ್ರಿ.
ಹ್ಮ್.
ಅವ್ರು ಫೋನ್ ಮಾಡಿದಾಗ ನೀವು ಅಲ್ಲಿಂದ ಬರೋ ತರ ಬನ್ನಿ.
ಹ್ಮ್.
ಊರಲ್ಲಿ ಹಂಗೆ ಇರಬೇಡಿ, ಮಟನ್ ಚಿಕನ್ ತಗೊಂಡ್ ತರ್ಸ್ಕೊಂಡ್ ಚೆನ್ನಾಗಿ ತಿಂದು ನೆಮ್ಮದಿ ಮಲಗಿರಿ. ಅವ್ರು ಫೋನ್ ಮಾಡ್ತಾರೆ, ಬಾರಪ್ಪ ಹಿಂಗ್ ಕಂಪ್ಲೇಂಟ್ ಕೊಟ್ಟವ್ರೆ ಬಾ ಸ್ಟೇಷನ್ ಹತ್ರಕ್ಕೆ ಅಂತ.
ಹ್ಮ್. ಹ್ಮ್. ಹ್ಮ್.
ಸ್ಟೇಷನ್ ಹತ್ರಕ್ಕೆ ಬನ್ನಿ.
ಹ್ಮ್.
ಅವರು ಏನಪ್ಪಾ ಏನು ರಾಜಿ ಮಾಡ್ಕಂತೀಯ ಇಲ್ಲ ಕೇಸ್ ಮಾಡ್ಬೇಕಾ ಅಂತ ಕೇಳ್ತಾರೆ.
ಹಾ.
ಡಾಕ್ಯುಮೆಂಟ್ ಎಲ್ಲ ನಿಮ್ದು ಕರೆಕ್ಟ್ ಆಗಿ ಇರೋದ್ರಿಂದ ಇಲ್ಲ ಸರ್ FIR ಮಾಡಿ ಕೇಸೇ ಮಾಡ್ಬಿಡಿ ಸರ್ ಅಂತ ಹೇಳಿ.
ಹ್ಮ್.
ಕೇಸ್ ಮಾಡ್ಕೊಳ್ಳಿ, ಏನು ಆಗಲ್ಲ.
ಹ್ಮ್.
ಕೇಸ್ ಆದ್ಮೇಲೆ ಏನೇನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಅದೆಲ್ಲ ಪ್ರೊಸೀಜರ್ಗಳು ಇರ್ತವೆ.
ಹ್ಮ್.
ಪೊಲೀಸವ್ರಿಗೂ ನಾಲ್ಕು ಅಣಿ ಯಾರಿಗೂ ಕಾಸು ಕೊಡ್ಬೇಡಿ.
ಸರಿ ಆಯ್ತು.
ಆ ಪ್ರೊಸೀಜರ್ ಪ್ರಕಾರ ಮಾಡ್ಕೊಂಡ್ರೆ ನಿಮ್ ಗಾಡಿ ಈಚೆಗೆ ಬರ್ತದೆ.
ಹ್ಮ್.
ಆಮೇಲೆ ಗಾಡಿನ ತಗೊಂಡೋಗಿ ಇನ್ಶೂರೆನ್ಸ್, ಈಗ ಇನ್ಶೂರೆನ್ಸ್ ಅವ್ರದ್ದು ಟೋಲ್ ಫ್ರೀ ನಂಬರ್ ಇರುತ್ತೆ.
ಹ್ಮ್.
ಒಂದ್ ನಿಮಿಷ ಹಂಗೆ ಸೀಟ್ ಬೆಲ್ಟ್ ಹಾಕ. ಗಾಡಿ ಇನ್ಶೂರೆನ್ಸ್ ಟೋಲ್ ಫ್ರೀ ನಂಬರ್ ಇರುತ್ತೆ
ಹ್ಮ್.
ಇನ್ಶೂರೆನ್ಸ್ ಕಾಪಿ ಮೇಲೆ.
ಹಾ.
ಆ ಇನ್ಶೂರೆನ್ಸ್ ಕಾಪಿಗೆ ಟೋಲ್ ಫ್ರೀಗೆ ಫೋನ್ ಮಾಡಿ ಈ ತರ ಎಲ್ಲ ಆಕ್ಸಿಡೆಂಟ್ ಆಗಿದೆ ಅಂತ ಕೇಳ್ಕೊಳ್ಳಿ. ಆಮೇಲೆ ಇನ್ಶೂರೆನ್ಸ್ ಯಾರ ಹತ್ರ ಮಾಡ್ಸಿರೋದು ನೀವು?
ಯಾವ್ದು ನೋಡಿಲ್ಲ ಅಣ್ಣ ನಾನು.
ಆ ಹಣ ಫಸ್ಟ್ ಅದನ್ನ ನೋಡ್ಕೋ, ಯಾಕಂದ್ರೆ ಯಾರಾದ್ರೂ ಬ್ರೋಕರ್ಗಳ ಹತ್ರ ಇನ್ಶೂರೆನ್ಸ್ ಹೋಗಿದ್ರೆ,
ಬ್ರೋಕರ್ ಅಲ್ಲ, ಡೈರೆಕ್ಟ್ ಆಗಿ ಹೋಗಿ ಕಟ್ಟಿರೋದು ನಾನು.
ಹೇಳ್ತೀನಿ ಕೇಳಿ, ಕೆಲವು ಕೋತ್ ನನ್ನ ಮಕ್ಳು ದುಡ್ಡುಗಳು ಇಸ್ಕೊಂಡು ಇನ್ಶೂರೆನ್ಸ್ ಕಂಪ್ನಿ ಕಟ್ಟದೆ ಫೇಕ್ ಪಾಲಿಸಿಗಳೆಲ್ಲ ಮಾಡ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ.
ಹಾ. ಸರಿ, ಓಕೆ.
ಅದೆಲ್ಲ ನಿಮಗ್ ಗೊತ್ತಾಗೋದು ಯಾವ
ಹಾ.
ಅದ್ರಲ್ಲೆಲ್ಲ ಹೆಂಗ್ ಮಾಡ್ಬೇಕು ಅಂತ ಹೇಳ್ಬೋದು ಕೇಳಿದ್ರೆ.
ಹಾ.
ಟೋಲ್ ಫ್ರೀ ನಂಬರ್ ಫೋನ್ ಮಾಡಿ, ಅದೇನಾದ್ರು ನಿಮ್ ಪಾಲಿಸಿ ಆಕ್ಟಿವೇಶನ್ ಇದೆಯಾ ಕೇಳ್ಕೊಳ್ಳಿ.
ಹಾ. ಹಾ.
ಆಕ್ಟಿವೇಶನ್ ಅಲ್ಲಿ ಇದೆ ಅಂದ್ರೆ, ಅಣ್ಣ ನಮ್ದು ಈ ತರ ಗಾಡಿ ಆಕ್ಸಿಡೆಂಟ್ ಆಗಿದೆ, ಹಿಂಗೆ ಇಂಥ ಸ್ಟೇಷನ್ ಅಲ್ಲಿ ನಿಲ್ಸಿದೀವಿ, ನಿಮ್ಮವ್ರು ಯಾರಾದ್ರೂ ಸರ್ವೆ ಮಾಡೋರು ಇದ್ರೆ ಬಂದು ಸರ್ವೆ ಮಾಡ್ಕೊಳಕ್ ಹೇಳಿ ಅಂತ ಹೇಳಿ ಬಿಟ್ಬಿಡಿ.
ಹ್ಮ್.
ಅವ್ನ್ ಯಾರ ಸರ್ವೆ ಮಾಡೋ ನಿಮಗ್ ಫೋನ್ ಮಾಡಿ ಬರ್ತಾನೆ, ಅವ್ನಿಗೆ ಎಲ್ಲ ಗಾಡಿ ತೋರ್ಸಿ ಅವನೆಲ್ಲ ನೋಡ್ಕಂತಾನೆ.
ಸರಿ, ಓಕೆ. ಹಾ.
ಇಲ್ಲ ಅಂದ್ರೆ ಗಾಡಿ ಎಲ್ಲ ನೀನು ಈಚೆ ಬಿಡಿಸ್ಕೊಂಬಂದು ಶೋರೂಮ್ಗೆ ಹಾಕ್ಬಿಟ್ಟು ಫೋನ್ ಮಾಡಯ್ಯ ಅಂತಾನೆ.
ಹಾ.
ಅವಾಗ ಶೋರೂಮ್ಗೆ ಹಾಕ್ಬಿಟ್ಟಾದ್ರು ಫೋನ್ ಮಾಡಿ ಬಂದು ಸರ್ವೆ ಮಾಡ್ತಾರೆ.
ಸರಿ.
ಗಾಡಿ ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಆಗೋ ತರ ಇದ್ರೆ ಕ್ಲೈಮ್ ಮಾಡ್ಕೊಡ್ತಾರೆ.
ಹಾ.
Normal insurance, bumper to bumper insurance?
Bumper to bumper.
ಅಷ್ಟೇ, ಏನ್ ತಲೆ ಕೆಡ್ಸ್ಕೊಂಬಿಡಿ, ಇನ್ಶೂರೆನ್ಸ್ ಬಿಟ್ಬಿಡಿ. ಅವ್ರು ಏನ್ ಕೇಸ್ ಹಾಕಿರ್ತಾರೆ, ಅವರು FIR ಮಾಡ್ತಾರೆ, ಅದೆಲ್ಲ ಏನು ಆಗಲ್ಲ.
ಹಾ.
ನೀವು ಸಂಘಟನೆಯಲ್ಲಿ, ಆಮೇಲೆ ನಾನು ನಿಮ್ಗೆ ಏನೇನ್ ಮಾಡ್ಬೇಕು ಅಂತ ನನಗೆ ಆ ತರ ಸಮಸ್ಯೆಗಳು ಬಂದಾಗ ಹೇಳಿ, ನಾನು ಹೇಳ್ತೀನಿ ಏನೇನ್ ಮಾಡ್ಬೇಕು ಅಂತ. ಹಂಗ್ ಮಾಡ್ಕೊಳ್ಳಿ.
ಸಂಘಟನೆ ಎಲ್ಲಿಗೆ ಬರ್ಬೇಕಣ್ಣ?
ಎಲ್ಲೂ ಬರಂಗಿಲ್ಲ ಅಣ್ಣ, ನೀವು ಇರೋ ಜಾಗದಲ್ಲೇ ಕೆಲಸ ಆಯ್ತದೆ. ಟೆಲಿಗ್ರಾಮ್ ಅಲ್ಲಿ ಇದೇ ನಂಬರ್ ಅಲ್ಲಿ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡೋಣ. ನನ್ನ ನಂಬರ್ ಕೊಟ್ಟಿದ್ದಾರಣ್ಣ?
ಹಾ. ಇಲ್ಲ, ನನ್ನ ಹತ್ರ ಇತ್ತು.
ನನ್ನ ನಂಬರ್ನ ಕೊಟ್ಟಿದ್ ಯಾರು?
ನಾನ್ ಫಾಲೋ ಮಾಡ್ದೆ, ಫೇಸ್ಬುಕ್ ಇಂದ ಫಾಲೋ ಮಾಡಿದ್ದಲ್ಲ.
ಎಲ್ಲಿಂದ ತಗೊಂಡ್ರಿ? ಇವತ್ ಬೆಳಗ್ಗೆ ಫೇಸ್ಬುಕ್ ಅಲ್ಲಿ ಒಂದು ಲೈವ್ ವಿಡಿಯೋ ಮಾಡಿ ಹಾಕಿದೀನಿ.
ಹಾ.
ಆ ಲೈವ್ ಅನ್ನ ನೋಡ್ರಿ, ಅವಾಗ ಅರ್ಥ ಆಯ್ತದ ನಿಮ್ಗೆ.
ಸರಿ, ಓಕೆ.
ಆಯ್ತು.